ಎಲ್ಲರಿಗೂ ನಮಸ್ಕಾರ ತುಂಬ ದಿನ ಆಯಿತು ಯಾವುದೇ ವಿಡಿಯೋ ಮಾಡಿರಲಿಲ್ಲ ಸ್ವಲ್ಪ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಂತ ಹಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಸೌಜನ್ಯ ಹೋರಾಟ ನಿರಂತರವಾಗಿ ನಡೀತಾ ಇದೆ ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಭಾಳ ಜೋರಾಗಿ ನಡೀತಾ ಇದೆ ಅದರ ತೀವ್ರತೆಯು ಕಡಿಮೆ ಆಗಲಿಲ್ಲ ಮಾತಾಡುವವರ ಸಂಖ್ಯೆಯೂ ಕಡಿಮೆ ಆಗಲಿಲ್ಲ ಅದರ ಕೆಲಸ ಕಾರ್ಯಗಳು ಕೂಡ ಸ್ಥಗಿತ ಆಗಲಿಲ್ಲ ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಬರೀತಾ ಇದ್ದಾರೆ ಸೌಜನ್ಯ ಹೋರಾಟದ ತೀವ್ರತೆ ಕಡಿಮೆ ಆಗಿದೆ ಯಾರು ಮಾತಾಡ್ತಾ ಇಲ್ಲ ಯಾವುದೇ ವಿಚಾರಗಳು ನಮಗೆ ಸಿಗ್ತಾ ಇಲ್ಲ ಏನು ಕಾರಣ ಏನು ಅಂತ ಕೆಲವರು ಬರೀತಾ ಇದ್ದಾರೆ ಯಾಕೆ ಅಂತ ಹೇಳಿದ್ರೆ ನಿಮಗೆ ವಿಚಾರಗಳು ಯಾಕೆ ತಲುಪ್ತಾ ಇಲ್ಲ ಇಲ್ಲಿ ನಡೆಯುವಂತ ವಿಚಾರಗಳು ಇಲ್ಲಿ ನಡೆಯುವಂತ ಸತ್ಯ ಏನೆಲ್ಲ ಅಲ್ಲಿ ಆಗಿದೆ ಅದರ ಬಗ್ಗೆ ಸತ್ಯಾಂಶಗಳೇನಿದೆ ಅದು ನಿಮಗೆ ತಲುಪದ ಹಾಗೆ ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದವರು ಅದಕ್ಕೆ ವಾಮ ಮಾರ್ಗದಿಂದ ಎಲ್ಲ ರೀತಿಯಲ್ಲಿ ತಡೆದಿದ್ದಾರೆ ಅಂದರೆ ಕೋರ್ಟಿನ ಮುಖಾಂತರ ಎಲ್ಲ ಯೂಟ್ಯೂಬರ್ಸ್ಗಳಿಗೆ ನೋಟಿಸ್ ಕಳಿಸುವಂಥದ್ದು ಬ್ಲಾಕ್ ಮಾಡಿಸುವಂಥದ್ದು ಅವರ ಕಂಟೆಂಟ್ಗಳು ನಮ್ಮ ಇಂಡಿಯಾದಲ್ಲಿ ಕಾಣದಾಗಿ ಮಾಡುವಂಥದ್ದು ಫೇಸ್ಬುಕ್ಗಳು ರೀಚ್ ಆಗೋದಾಗಿ ಮಾಡುವಂಥದ್ದು ಫೇಸ್ಬುಕ್ಗಳನ್ನು ಬ್ಲಾಕ್ ಮಾಡಿಸುವಂಥ ಕೆಲಸ ಎಲ್ಲವನ್ನು ಮಾಡಿ ಜನಸಾಮಾನ್ಯರಿಗೆ ಇಲ್ಲಿ ಏನು ನಡೀತಾ ಇದೆ ಅನ್ನೋ ವಿಚಾರಗಳು ತಲುಪ್ತಾ ಇಲ್ಲ ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಎಲ್ಲಿಯೂ ಸೌಜನ್ಯ ಹೋರಾಟ ನಿಂತಿಲ್ಲ ಅಥವಾ ತೀವ್ರತೆ ಕಡಿಮೆ ಆಗಲಿಲ್ಲ ಮತ್ತೆ ಒಂದು ವಿಚಾರ ಇದು ನಿಲ್ಲಿಕ್ಕೆ ಅಥವಾ ತೀವ್ರತೆ ಕಡಿಮೆ ಆಗಲಿಕ್ಕೆ ಇದೆಲ್ಲ ಆಗಲಿಕ್ಕೆ ಈ ಹೋರಾಟ ಮಾಡೋದು ಈ ನಾವೆಲ್ಲ ಏನು ಎದುರು ಕಾಣಿಸಿಕೊಳ್ತೇವೆ ನಾವಲ್ಲ ಈ ಹೋರಾಟ ಮಾಡುವುದೇ ಸೌಜನ್ಯ ಅವಳೇ ಇದನ್ನು ಮುನ್ನಡೆಸಿಕೊಂಡು ಹೋಗುವುದು ಯಾವಾಗ ಅದರ ತೀವ್ರತೆ ಹೆಚ್ಚು ಮಾಡಬೇಕು ಯಾವಾಗ ಕಡಿಮೆ ಮಾಡಬೇಕು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ನಮ್ಮನ್ನು ಮುನ್ನಡೆಸುವುದು ಸೌಜನ್ಯ ಮತ್ತು ಮಂಜುನಾಥ ಸ್ವಾಮಿ ಸ್ವಾಮಿ ಇದು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು ಹಾಗಾಗಿ ಈ ಹೋರಾಟ ನಿಲ್ಲುವುದೂ ಇಲ್ಲ ತೀವ್ರತೆ ಕಡಿಮೆ ಆಗುವುದೂ ಇಲ್ಲ ಆದರೆ ಬೇರೆ ಬೇರೆ ವಾಮ ಮಾರ್ಗದಿಂದ ಇದನ್ನು ಜನರಿಗೆ ತಲುಪದಾಗಿ ಮಾಡಲಿಕ್ಕೆ ಪ್ರಯತ್ನಗಳಾಗಿದೆ ಒಮ್ಮೆ ಸಫಲರಾಗಿದ್ದಾರೆ ಅವರು ಅದನ್ನು ಮಾಡ್ತಾ ಇದ್ದಾರೆ ಅದರಲ್ಲಿ ಸೌಜನ್ಯ ಹೋರಾಟದ ತೀವ್ರತೆ ಕಡಿಮೆ ಆಗಿದೆ ಅಂತ ಯಾರು ಕೂಡ ಭಾವಿಸಬೇಡಿ ಮತ್ತೆ ಧರ್ಮಶಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ ನೋಡಿ ಅದರದ್ದೇ ಅಕ್ರಮ ಪಡ್ಡಿದನ್ನೇ ನಡೆಸ್ತಾ ಇದ್ದಾರೆ ಅದರ ಹೋರಾಟ ಉಂಟಲ್ಲ ಭಾಳ ಜೋರಾಗಿ ನಡೀತಾ ಇದೆ ಅದು ಜನಸಾಮಾನ್ಯರ ಹೋರಾಟ ಅದನ್ನು ಭಾಳ ಜೋರಾಗಿ ನಡೆಸ್ತಾ ಇದ್ದಾರೆ ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ ಪ್ರಬುದ್ಧರಾಗಿದ್ದಾರೆ ಜಾಗೃತರಾಗಿದ್ದಾರೆ ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತಾಡಲಿಕ್ಕೆ ಜನರು ಕಲ್ತಿದ್ದಾರೆ ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ ಈ ಹೋರಾಟ ಕೂಡ ಸೌಜನ್ಯನದ್ದೇ ಹೋರಾಟ ಸೌಜನ್ಯನೇ ಇದಕ್ಕೆ ಕೂಡ ಸ್ಫೂರ್ತಿ ಅವಳೇ ಇದನ್ನು ತೋರಿಸಿಕೊಟ್ಟದ್ದು ಏನು ಇಷ್ಟು ವರ್ಷಗಳ ಕಾಲ ಅಕ್ರಮ ಪಡೆದನ್ನೇ ನಡೆಸ್ತಾ ಇದ್ದಾರೋ ಅದನ್ನೆಲ್ಲ ತೋರಿಸಿಕೊಟ್ಟವಳು ಸೌಜನ್ಯ ಇದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು ಯಾರೆಲ್ಲ ಈ ಹಣ ಕಟ್ಟೋದು ನಿಲ್ಲಿಸಿ ದಾಖಲೆ ಕೇಳ್ತಾ ಇದ್ದೀರಿ ನೋಡಿ ನೀವು ಇದನ್ನು ಅರ್ಥ ಮಾಡಿಕೊಳ್ಬೇಕು ಇದು ಹೋರಾಟ ಕೂಡ ಸೌಜನ್ಯನೇ ಮುನ್ನಡೆಸಿಕೊಂಡು ಹೋಗುವುದು ಹಾಗಾಗಿ ಸೌಜನ್ಯನ ಫೋಟೋ ಡಿ ಪಿಯಲ್ಲಿ ಹಾಕಿಕೊಂಡು ನೀವು ಸೌಜನ್ಯ ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗಬೇಕು ಆಗ ನಿಮ್ಮ ನಿಮ್ಮ ಮನೆಗೆ ಯಾರೂ ಬರುವುದಿಲ್ಲ ಯಾರೂ ಹಣ ಕೇಳಲಿಕ್ಕೆ ಬರುವುದಿಲ್ಲ ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ ಮತ್ತೆ ನೀವೇನು ಅಪರಾಧ ಮಾಡಿಲ್ಲ ನೀವು ಸಾಲ ಪಡ್ಕೊಂಡದ್ದು ಈ ದೇಶದ ಕಾನೂನು ಹೇಗಿದೆ ಅಂತ ಹೇಳಿದ್ರೆ ಕೊಲೆ ಅತ್ಯಾಚಾರ ಕಳ್ಳತನ ಏನೇ ಮಾಡಿದರೂ ಅವನಿಗೆ ಇನ್ನೊಬ್ಬ ವ್ಯಕ್ತಿ ಬಂದು ಶಿಕ್ಷೆ ಮಾಡುವಂತಿಲ್ಲ ಅವನನ್ನು ಕೊಲ್ಲುವಂತಿಲ್ಲ ಅವನಿಗೆ ಒಡೆಯುವಂತಿಲ್ಲ ಈ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದರೆ ಎಲ್ಲವೂ ನ್ಯಾಯಾಂಗದ ವ್ಯವ ರೀತಿಯಲ್ಲಿ ವ್ಯವಸ್ಥೆಯ ರೀತಿಯಲ್ಲಿ ಕಾನೂನು ಪ್ರಕಾರವೇ ನಡೀಬೇಕು ಆದರೆ ಇಲ್ಲಿ ಏನು ನಡೀತಾ ಇದೆ ಅಂತೇಳಿದರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ ನಮ್ಮ ದಾಖಲೆ ಕೊಡಿ ನಾವು ಕಟ್ತೇವೆ ಅಂತ ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಮನೆ ಮನೆಗೆ ಹೋಗಿ ಅವರಿಗೆ ಬಯ್ಯುವಂಥದ್ದು ಒಡೆಯಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂಥ ಕೆಲಸ ಆಗ್ತದೆ ಇದು ಕಾನೂನಾತ್ಮಕವಾಗಿ ತಪ್ಪು ನಮ್ಮ ದೇಶದ ಕಾನೂನಿನಲ್ಲಿ ಇದಕ್ಕೆ ಇದಕ್ಕೆ ಆಸ್ಪದ ಇಲ್ಲ ಈ ರೀತಿ ಮಾಡುವಂತಿಲ್ಲ ಇಂಥದ್ದು ನಡೆದಾಗ ಯಾವುದೇ ಭಯ ಪಡದೆ ನೀವು ಕಂಪ್ಲೇಂಟ್ ಕೊಡಬೇಕು ಅವರ ಮೇಲೆ ಅವರು ಮನೆಗೆ ಬರುವಂತಿಲ್ಲ ಸಾಲ ಕೊಟ್ಟರೆ ಕೂಡ ಅದಕ್ಕೆ ವಸೂಲಾತಿಗೆ ಒಂದು ರೀತಿ ನೀತಿ ಇದೆ ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ ಎಲ್ಲವೂ ಬ್ಯಾಂಕಿನ ಸಾಲ ಅಂತ ಆಗಿರುವಾಗ ಇವತ್ತು ನೀವು ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ ನಮಗೆ ಬ್ಯಾಂಕಿನ ದಾಖಲೆ ಬೇಕು ಬ್ಯಾಂಕ್ ನಮಗೆ ಸಾಲ ಕೊಟ್ಟ ಎಲ್ಲ ವರದಿ ಬೇಕು ನಾವು ಮರುಪಾವತಿ ಮಾಡಿದ ವರದಿ ಬೇಕು ನಾವು ಕಟ್ಟಿದಂಥ ಉಳಿತಾಯದ ಲೆಕ್ಕ ಬೇಕು ನಾವು ಎಲ್ ಐ ಸಿ ಕಟ್ತಾ ಇದ್ದೇವೆ ಅದು ಎಲ್ಲಿ ಹೋಗಿದೆ ಆ ಎಲ್ ಸಿ ರಶೀತಿ ಬೇಕು ಇದೆಲ್ಲ ಹಕ್ಕು ನಿಮ್ಮದು ಇದನ್ನು ನೀವು ಇದ್ದೀರಿ ಯಾವುದೇ ಅಪರಾಧ ನೀವು ಮಾಡಲಿಲ್ಲ ಸಾಲ ಮಾಡುವುದು ಅಪರಾಧವೂ ಅಲ್ಲ ಈ ದೇಶದಲ್ಲಿ ಎಷ್ಟೋ ಕೋಟ್ಯಾಧೀಶರು ಸಾಲ ಮಾಡಿದ್ದಾರೆ ಬ್ಯಾಂಕಿಗಳ ಕೋಟಿಗಟ್ಟಲೆ ಸಾಲ ಮಾಡಿ ಅವರು ಅದನ್ನು ತಪ್ಪಿಸಿಕೊಂಡು ಕಾನೂನು ಬೇರೆ ಬೇರೆ ಇದರಲ್ಲಿ ಅವರು ಸೇಫ್ ಆಗಿದ್ದಾರೆ ಮೋಸ ಮಾಡಿದ್ದಾರೆ ಅವರಿಗೆ ಕೂಡ ಶಿಕ್ಷೆ ಆಗಲಿಲ್ಲ ಈ ದೇಶದಲ್ಲಿ ಆಗಿರುವಾಗ ನೀವು ಸಾಮಾನ್ಯ ಮಧ್ಯಮ ವರ್ಗದ ಜನರು ನೀವು ಸಾಲ ಕಟ್ಟಲಿಕ್ಕೆ ತಯಾರಿದ್ದೀರಿ ಆದರೆ ನಿಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀರಿ ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದೀರಿ ಅದರಲ್ಲಿ ಯಾವುದೇ ತಪ್ಪಿಲ್ಲ ನೀವು ಅದರ ಬಗ್ಗೆ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಕೂಡ ಇಲ್ಲ ಈ ದೇಶದಲ್ಲಿ ಕಾನೂನು ಪ್ರಕಾರವೇ ನ್ಯಾಯಾಂಗ ವ್ಯವಸ್ಥೆಯ ಪ್ರಕಾರವೇ ಎಲ್ಲವೂ ಕೂಡ ನಡೆಯುವುದು ಹಾಗಾಗಿ ಯಾವುದೇ ರೀತಿಯ ಭಯ ಬೇಡ ಅಂತ ನಾವು ಹೇಳುವುದು ಮತ್ತೊಂದು ನೀವು ಅತಿಯಾದ ಬಡ್ಡಿ ದರ ಕಟ್ತಾ ಇದ್ದೀರಿ ಈ ಒಂದು ಏನು ಎಸ್ ಕೆ ಡಿ ಆರ್ ಡಿ ಪಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಉಂಟು ನೋಡಿ ಇದು ನಿಮಗೆ ಅತಿಯಾದ ಬಡ್ಡಿ ದರವನ್ನು ವಿಧಿಸ್ತಾ ಇದೆ ನಿಮಗೆ ಗೊತ್ತಿಲ್ಲದಂತೆ ನೀವು ಅತಿ ಹೆಚ್ಚು ಬಡ್ಡಿ ಕಟ್ತಾ ಬಂದಿದ್ದೀರಿ ಹಾಗಾಗಿ ನಿಮಗೆ ಸರಕಾರದ ಏನು ಎನ್ ಆರ್ ಎಲ್ ಎಂ ಯೋಜನೆಯ ಪ್ರಕಾರ ಏನು ಒಂದು ಸ್ವಸಹಾಯ ಸಂಘಗಳು ನಡೆಯಬೇಕು ನೋಡಿ ಅದರ ಪ್ರಕಾರ ನಿಮ್ಮದು ಹಣ ಈ ಈಗಾಗಲೇ ಮರುಪಾವತಿ ಆಗಿದೆ ನಿಮ್ಮ ಹಣ ಕಟ್ಟಿ ಆಗಿದೆ ಯಾಕೆ ಅಂತೇಳಿದರೆ ಆ ಒಂದು ಎನ್ ಆರ್ ಎಲ್ ಎಂ ಯೋಜನೆಯ ಸ್ವಸಹಾಯ ಸಂಘಗಳಲ್ಲಿ ಐದು ಪರ್ಸೆಂಟ್ ಬಡ್ಡಿ ಅಂದರೆ ತಕೊಳ್ಳುವಾಗ ಹತ್ತು ಪರ್ಸೆಂಟ್ ತಕೊಂಡ್ರು ಐದು ಪರ್ಸೆಂಟ್ ನಿಮಗೆ ಸಬ್ಸಿಡಿಯಾಗಿ ನಿಮಗೆ ವಾಪಸ್ ಕೊಡ್ತಾರೆ ಹಾಗಾಗಿ ನೀವು ಇಲ್ಲಿ ಹದಿನಾಲ್ಕು ಪರ್ಸೆಂಟ್ ಅಂತೇಳಿ ಬೇರೆ ಬೇರೆ ರೂಪದಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ಬಡ್ಡಿಯನ್ನು ಕಟ್ಟಿದ್ದೀರಿ ಹಾಗಾಗಿ ನೀವು ಅರ್ಥ ಮಾಡಿಕೊಳ್ಬೇಕು ನಾವು ಹೆಚ್ಚು ಕಟ್ಟಿದ್ದೇವೆ ನಮಗೆ ವಾಪಸ್ ಬರಲಿಕ್ಕೂ ಚಾನ್ಸ್ ಉಂಟು ನಮಗೆ ಕಾನೂನು ಪ್ರಕಾರ ಹೋದರೆ ನಮಗೆ ಅದು ವಾಪಸ್ ಬರುವ ನಮಗೆ ನಾವು ಕೊಟ್ಟದ್ದು ಹೆಚ್ಚುವರಿ ಏನಿದೆ ಅದು ನಮಗೆ ವಾಪಸ್ ಸಿಗಬೇಕು ಅನ್ನೋದು ನಿಮ್ಗೆ ತಿಳಿಬೇಕು ಹಾಗಾಗಿ ನೀವು ನಾವು ಕಟ್ತಾ ಇಲ್ಲ ಅನ್ನುವ ಪಾಪ ಪ್ರಜ್ಞೆ ಕೂಡ ನಿಮಗೆ ಬೇಡ ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆ ಆಗುವುದಿಲ್ಲ ನೀವು ಯಾವುದೇ ಆಸ್ತಿ ಪತ್ರ ಅಲ್ಲಿ ಅಡವಿಡ್ಲಿಲ್ಲ ನೀವು ಯಾವುದೇ ರೀತಿ ನಿಮ್ಮ ದಾಖಲೆಗಳನ್ನು ಕೊಡಲಿಲ್ಲ ನಾಳೆ ಆಸ್ತಿ ಪಾಸ್ತಿ ಜಪ್ತಿ ಆಗ್ತದೆ ನಮಗೆ ತೊಂದರೆ ಆಗ್ತದೆ ಅದೆಲ್ಲ ಎಲ್ಲವನ್ನು ಬದಿಗಿರಿಸಿ ಏನು ಕೂಡ ನಿಮಗೆ ಸಮಸ್ಯೆಗಳು ಖಂಡಿತವಾಗಿಯೂ ಆಗುವುದಿಲ್ಲ ಮತ್ತು ಸಾಲ ಕಿರು ಸಾಲ ಅಂತ ಯಾರು ಕೂಡ ಕೊಡ್ತಾರೆ ಯಾವ ಸಂಸ್ಥೆ ಕಿರು ಸಾಲ ಮೈಕ್ರೋಫೈನಾನ್ಸ್ಗಳು ಕೊಡ್ಬೋದು ಆದರೆ ಅದಕ್ಕೆ ಕೂಡ ಒಂದು ನಿಯಮಗಳಿವೆ ನಿಬಂಧನೆಗಳಿವೆ ಅದನ್ನೆಲ್ಲ ಗಾಳಿಗೆ ತೂರಿ ಕೊಟ್ಟಂತ ಸಾಲ ಇದು ಎಷ್ಟು ಸಾಲ ಕೊಡಬೇಕು ಯಾವ ರೀತಿ ಮರುಪಾವತಿ ಮಾಡಿಸಿಕೊಳ್ಬೇಕು ಎಷ್ಟು ಎಷ್ಟು ತಿಂಗಳಿಗೊಮ್ಮೆ ಮಾಡಿಸಿಕೊಳ್ಬೇಕು ಯಾವ ರೂಪದಲ್ಲಿ ಮಾಡಿಕೊಳ್ಬೇಕು ನಗದು ರೂಪದಲ್ಲಿ ಮಾಡಲಿಕ್ಕಿಲ್ಲ ಮರುಪಾವತಿ ಮಾಡಲಿಕ್ಕಿಲ್ಲ ಇದೆಲ್ಲವನ್ನು ಕೂಡ ಅವರು ಉಲ್ಲಂಘಿಸಿದ್ದಾರೆ ಉಲ್ಲಂಘಿಸಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ ಹಾಗಾಗಿ ಹೆದರಬೇಕಾದವರು ಅವರು ನೀವಲ್ಲ ಸಾಲ ಕೊಟ್ಟವರು ಹೆದರಬೇಕು ನಾವೆಲ್ಲ ನಿಯಮಗಳನ್ನು ಉಲ್ಲಂಘಿಸಿ ಆರ್ ಬಿ ಐ ಗೈಡ್ಲೈನ್ಸನ್ನು ಫಾಲೋ ಮಾಡದೆ ಸಾಲ ಕೊಟ್ಟಿದ್ದೇವೆ ನಾಳೆ ನ ನಮಗೆ ಸಮಸ್ಯೆ ಆಗ್ತದೆ ಅಂತ ಅವರು ಹೆದರಬೇಕು ಒಂದು ವೇಳೆ ಬ್ಯಾಂಕ್ ಸಾಲ ಆದರೆ ಅವರು ಯಾಕೆ ತಲೆ ಬಿಸಿ ಮಾಡಿ ಇದ್ದಾರೆ ಬ್ಯಾಂಕ್ ವಸೂಲಿ ಮಾಡಲಿ ಅಲ್ವಾ ಕಾನೂನು ಪ್ರಕಾರ ವಸೂಲಿ ಮಾಡಲಿ ಕೋರ್ಟ್ ನೋಟಿಸ್ ಬಿಡಲಿ ನಿಮಗೆ ಯಾರಿಗಾದರೂ ಕೋರ್ಟ್ ನೋಟಿಸ್ ಬಂದಿದ ಎರಡು ವರ್ಷ ಆಯಿತು ಕೆಲವರು ಸಂಘ ಬಿಟ್ಟು ಎಲ್ಲಾದರೂ ಕೋರ್ಟ್ ನೋಟಿಸ್ ಬಂದಿದೆ ಅಥವಾ ಒಂದು ಎಲ್ಲಿಯಾದರೂ ಸ್ಟೇಟ್ಮೆಂಟ್ ಹೇಳಿದಾರಾ ಬ್ಯಾಂಕ್ ಯಾವುದಾದ್ರೂ ಪೇಪರಲ್ಲಿ ಬಂದಿದಾ ಇಪ್ಪತ್ತು ಲಕ್ಷ ಜನಕ್ಕಿಂತ ಹೆಚ್ಚು ಜನ ಸಂಘ ನಿಲ್ಲಿಸಿದ್ದಾರೆ ಸಾವಿರಾರು ಕೋಟಿ ನಮಗೆ ನಷ್ಟ ಆಗಿದೆ ಅಂತ ಯಾವುದಾದ್ರೂ ಪೇಪರಲ್ಲಿ ಬ್ಯಾಂಕಿನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ ಇಲ್ಲ ಯಾಕೆ ಅಂತ ಹೇಳಿದರೆ ಸಂಬಂಧ ಇಲ್ಲ ಅವರಿಗೆ ಬ್ಯಾಂಕಿನ ಸಾಲ ಅಲ್ಲ ಅನ್ನೋದು ನಿಮಗೀಗ ಕನ್ಫರ್ಮ್ ಆಗಿದೆ ಯಾಕೆಂದರೆ ಕೆಲವರು ಬ್ಯಾಂಕಿಗೆ ಹೋಗಿದ್ದಾರೆ ವಿಚಾರಣೆ ಮಾಡಿದ್ದಾರೆ ನಿಮಗೂ ನಮಗೂ ಸಂಬಂಧವೇ ಇಲ್ಲ ನಮಗೂ ಎಸ್ ಕೆ ಡಿ ಆರ್ ಡಿಪಿಗೆ ಮಾತ್ರ ಸಂಬಂಧ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ ಕೆಲವರು ಸುಳ್ಳೆ ಕಡೆಯವರು ಹೋದಾಗ ಅಲ್ಲಿ ಹೇಳಿದ್ದಾರೆ ನಿಮ್ಮದು ಇಲ್ಲಿ ಯಾವುದೇ ಸಾಲ ಇಲ್ಲ ಅಂತ ಕೂಡ ಹೇಳಿದ್ದಾರೆ ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ ಸರ್ಕಾರ ಮಾಡಿರಲಿ ಅಥವಾ ನಿಮಗೆ ಸಾಲ ಕೊಟ್ಟ ಸಂಸ್ಥೆ ಮಾಡಿರಲಿ ಸಾಲ ಮನ್ನಾಗಿದೆ ಸುಗ್ರೀವಾಜ್ಞೆಯಿಂದ ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ ಎಲ್ಲರೂ ಹೋಗಿ ನಿಮ್ಮ ಅಕೌಂಟ್ ಏನು ಖಾತೆ ಸಂಖ್ಯೆ ಅವರು ಪುಸ್ತಕದಲ್ಲಿ ಬರ್ತಿದ್ದಾರೆ ಅದನ್ನು ತೋರಿಸಿ ಈ ಒಂದು ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ವಿಚಾರಣೆ ಮಾಡಿ ಸಾಲ ಇದ್ದರೆ ನಿಮಗೆ ನೋಟಿಸ್ ಕೊಡಲಿ ಅವರು ಬ್ಯಾಂಕ್ ನೋಟಿಸ್ ಅಂತ ಆಮರಿಸಿ ಆಯಿತು ಬೇರೆ ಬೇರೆ ರೀತಿಯಲ್ಲಿ ಆಯ್ ಆಯಿತಲ್ಲ ಇನ್ನು ನೋಡುವ ಬ್ಯಾಂಕಿದ್ದು ಸಾಲ ಆದರೆ ನಿಮಗೆ ಕೋರ್ಟ್ ನೋಟಿಸ್ ಬರಬೇಕು ಈ ಸಾಲವನ್ನು ತಕೊಂಡು ಯಾರು ಉದ್ಧಾರ ಆಗಿದ್ದಾರೆ ಅಂತ ಮಾತಾಡ್ತಾರೆ ಈ ಸಾಲವನ್ನು ಸುಮ್ಮನೆ ಸುಮ್ಮನೆ ಸಾಲ ತಕೊಂಡು ಅಂದ್ರೆ ಅವಶ್ಯಕತೆ ಇಲ್ಲದಿದ್ರು ಸಾಲ ಕೊಟ್ಟು ಅಲ್ಲಿ ಐವತ್ತು ಸಾವಿರ ತಕೊಂಡು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಆಗುವಾಗ ಇಪ್ಪತ್ತು ಸಾವಿರ ಬಾಕಿ ಇರುವಾಗ್ಲೂ ಇನ್ನೊಂದು ಸಾಲ ಕೊಟ್ಟು ಜೀವಮಾನ ಪೂರ್ತಿ ಅವರನ್ನು ಸಾಲಗಾರರನ್ನಾಗಿ ಮಾಡಿ ಅವರನ್ನು ಮನೆಯ ಗಂಡಸರಿಗೆ ಕೆಲವರಿಗೆ ಕುಡಿಲಿಕ್ಕೆ ಕೂಡ ಉಪಯೋಗ ಆಗಿದೆ ಹಣ ಕೃಷಿಗೆ ಅಂತ ಕೆಲವರು ಪಾಪ ತಕೊಂಡಿದ್ದಾರೆ ಕೃಷಿಯಲ್ಲಿ ಅವರಿಗೆ ನಷ್ಟ ಆಗಿ ಅವರ ಜೀತದಾಳುಗಳಾಗಿ ದುಡಿಯುವ ಪರಿಸ್ಥಿತಿ ಕೂಡ ಬಂದಿದೆ ಇನ್ನು ಕೆಲವರು ಸಾಲ ತಕೊಂಡು ಕಟ್ಟಲಿಕ್ಕೆ ಆಗದೆ ಅವರ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಮಾಡಿ ಅವರನ್ನು ಕೆಲಸಕ್ಕೆ ಸೇರಿಸಿ ಸಾಲ ಕಟ್ಟಿಸಿಕೊಳ್ಳುವಂಥ ಪರಿಸ್ಥಿತಿ ಸಾಲ ಕಟ್ಟುವಂಥ ಪರಿಸ್ಥಿತಿ ಆಗಿದೆ ಇದನ್ನು ಯಾರೂ ಹೇಳುವುದಿಲ್ಲ ಯೋಜನೆ ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಯಾರೋ ಒಂದು ನಾಲ್ಕು ಜನ ಉದ್ಧಾರದನ್ನು ಮಾತ್ರ ತೋರಿಸ್ತಾರೆ ಜೀವಮಾನ ಪೂರ್ತಿ ಸಾಲಗಾರರಾಗಿದ್ದೀರಲ್ಲ ಅದರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಇದೆಲ್ಲವನ್ನು ಪ್ರಶ್ನೆ ಮಾಡಬೇಕು ಯಾಕೆ ಹೀಗೆ ಬಡ್ಡಿದರ ಅತಿ ಹೆಚ್ಚು ಯಾಕೆ ಯಾಕೆ ಸರಕಾರದ ನಿಯಮದ ಪ್ರಕಾರ ನಮ್ಗೆ ಕೊಟ್ಟಿಲ್ಲ ನಮ್ಮ ದಾಖಲೆಗಳನ್ನು ಯಾಕೆ ನೀವು ಕೊಡ್ತಾ ಇಲ್ಲ ಅಂತ ಕೇಳಬೇಕು ನೀವು ಈಗ ನಿನ್ನೆ ಒಬ್ರು ಮೊನ್ನೆ ಸಾಗರದಿಂದ ಕಾಲ್ ಮಾಡಿದ್ರು ಅವ್ರಿಗೆ ಹೇಳಿದ್ರಂತೆ ಮೂರ್ನಾಲ್ಕು ತಿಂಗಳಾಯ್ತು ಬಿಟ್ಟು ಈಗ ಬಂದು ಹೇಳ್ತಾ ಇದ್ದಾರಂತೆ ಒಂದು ವಾರದೊಳಗೆ ಕಟ್ಟಿ ಇಲ್ಲಂದ್ರೆ ಕೋರ್ಟ್ ನೋಟಿಸ್ ಬರ್ತದೆ ಅಂತ ನಾನು ಹೇಳಿದ್ದೆ ಬಹಳ ಸಂತೋಷದ ವಿಷಯ ಯಾಕೆ ಭಯ ಪಡ್ತೀರಿ ಅದರ ನಿರೀಕ್ಷೆಯಲ್ಲಿದ್ದಾರೆ ಎಲ್ಲರೂ ಕೂಡ ಕೋರ್ಟ್ ನೋಟಿಸ್ನ ನಿರೀಕ್ಷೆಯಲ್ಲಿದ್ದಾರೆ ಲಾಯರ್ ನೋಟಿಸ್ ಅಲ್ಲ ನೀವು ಹಣ ಕೊಟ್ಟು ನೇಮಿಸಿದಂಥ ಲಾಯರ್ನಿಂದ ನೋಟಿಸ್ ಕಳಿಸಿದ್ರೆ ಅದನ್ನು ಯಾರು ಸಂಘದ ಸದಸ್ಯರು ಒಪ್ಪಿಕೊಳ್ಳುವಂತಿಲ್ಲ ಕೋರ್ಟ್ ನೋಟಿಸ್ ನೀವು ಕಾನೂನಾತ್ಮಕವಾಗಿ ಸರಿ ಇದ್ದರೆ ನಿಮ್ಮ ಎಲ್ಲ ವಿಚಾರಗಳು ಕ ಸರಿಯಾಗಿದ್ದರೆ ಈ ದೇಶದ ಕಾನೂನನ್ನು ನೀವು ಪಾಲಿಸಿಕೊಂಡು ನೀವು ವ್ಯವ ಹಣದ ವ್ಯವಹಾರ ಮಾಡ್ತಾ ಇದ್ದರೆ ಕೋರ್ಟ್ ನೋಟಿಸ್ ಬಿಡಿ ಅಲ್ವಾ ಎಷ್ಟು ಇಷ್ಟು ದಿನ ಯಾಕೆ ಕಾದು ಕೂತದ್ದು ಕೋರ್ಟ್ ನೋಟಿಸ್ ಬರಲಿ ಅಂತ ಕಾಯ್ತಾ ಇದ್ದಾರೆ ಜನರು ಕೋರ್ಟ್ ನೋಟಿಸ್ ಕಳಿಸ್ಲಿ ಆಮೇಲೆ ನೋಡುವ ಯಾವ ರೀತಿ ಕಟ್ಟಬೇಕು ಎಲ್ಲವನ್ನು ಕೂಡ ನೀವು ನಿರ್ಧರಿಸಬೇಕು ನೀವು ಹೆಚ್ಚುವರಿ ಕಟ್ಟಿದರೆ ನಿಮಗೆ ವಾಪಸ್ ಅವರು ಕೊಡಬೇಕು ನೀವು ಕಟ್ಟಲಿಕ್ಕಿದ್ರೆ ಅಲ್ಲಿ ಕಟ್ಟಬೇಕು ಅದಕ್ಕೆ ದಾಖಲೆಗಳು ಖಂಡಿತವಾಗಿಯೂ ಬೇಕು ಈ ಎಲ್ಲ ದಾಖಲೆಗಳನ್ನು ನೀವು ಕೇಳಬೇಕು ಸಾಲ ಮನ್ನಾ ಆಗಿದ ಅಂತ ತಿಳ್ಕೊಳ್ಳಿ ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ತಿಳ್ಕೊಳ್ಳಿ ಇದೆಲ್ಲ ನಿಮ್ಮ ಹಕ್ಕುಗಳು ಯಾರೋ ಮನೆಗೆ ಬಂದರು ಬೈದ್ರು ಒಡೆದು ಕೆಟ್ಟ ಕೆಟ್ಟ ಪದ ಬಳಕೆ ಮಾಡಿದ್ರು ಅಸಂಬದ್ಧ ಹೇಳಿಕೆ ಕೊಟ್ಟರು ಅದರ ಬಗ್ಗೆ ಹೆದರಿಕೆ ಬೇಡ ಯಾವುದೇ ರೀತಿ ಬ ಹೆದರಿಕೆ ಬೇಡ ಅದು ಅದವರ ಕೊನೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು ನಿನ್ನೆ ಒಂದು ವಿಡಿಯೋ ಬಂದಿತ್ತು ಅದು ಯಾವಾಗದ್ದಂತೂ ಗೊತ್ತಿಲ್ಲ ಒಬ್ಬ ಇವರು ಅಧಿಕಾರಿ ಅಂತ ಅವರು ಗಣೇಶ ಆಚಾರ್ಯ ಅಂತ ಎಷ್ಟು ಒಂದು ಇದು ಅಂದರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸೌಜನ್ಯನ ಮಾವನೇ ಹೋಗಿ ಹೇಳಿದಾರಂತೆ ಸೌಜನ್ಯನ ಕೇಸನ್ನು ಮರುತನಿಖೆ ಮಾಡುವುದು ಬೇಡ ಅಂತ ಕೋರ್ಟಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ ತಪ್ಪು ಹೇಳಿಕೆ ಸುಳ್ಳು ಸುದ್ದಿ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಅಗತ್ಯ ಇದೆಯಾ ಇವರ ಕೆಲಸ ಏನು ಸಾಲ ಕೊಟ್ಟಿದ್ದಾರೆ ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ ಅದು ಬಿಟ್ಟು ಅಲ್ಲಿ ಹಾಲು ಹೋದವನು ಹೆಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ ಏನೇನೋ ಮಾತುಗಳು ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತೇಳಿ ಯಾರ ಹಣ ಯಾರಪ್ಪನ ಹಣದಲ್ಲಿ ಊಟ ಮಾಡಿದ್ದು ಮಧ್ಯವರ್ಜನ ಶಿಬಿರ ಏನು ಹೇಗೆ ಅಂತ ಈಗ ಗೊತ್ತಾಗ್ತಾ ಉಂಟು ಮಧ್ಯವರ್ಜನ ಶಿಬಿರದ ಅಸಲಿ ಅತ್ತೇನು ಅಂತ ಈಗ ಆರ್ ಟಿ ಐ ಮಾಹಿತಿಯಿಂದ ಗೊತ್ತಾಗಿದೆ ಅದು ಸರಕಾರದ ಒಂದು ಇದು ಶಿಬಿರಕ್ಕೆ ಅನುದಾನ ಕೊಡ್ತದೆ ಅದು ಸರಕಾರದ ಒಂದು ಖರ್ಚಿನಿಂದ ನಡೆಯುವಂಥ ಶಿಬಿರ ಅದನ್ನು ನಿಮ್ಮದು ನಿಮ್ಮ ಶಿಬಿರ ಅಂತ ಹೇಳಿಕೊಂಡು ಇಷ್ಟು ಸಮಯ ಮಂಗ ಮಾಡಿದ್ದೆ ಸರಕಾರದ ಅನುದಾನ ಬಂದರೂ ಕೂಡ ಊರಿನ ಪ್ರಮುಖರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲರ ಹತ್ರ ಡೊನೇಷನ್ ತಗೊಳ್ತೀರಿ ಮತ್ತು ಊರಿನ ಸಾಮಾನ್ಯ ಮಧ್ಯಮ ವರ್ಗದ ಜನರ ಹತ್ರ ಅಕ್ಕಿ ಕೊಡಿ ಬೇಳೆ ಕೊಡಿ ತರಕಾರಿ ಕೊಡಿ ಸಕ್ಕರೆ ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಅದನ್ನು ಕಲೆಕ್ಷನ್ ಮಾಡಿ ಎಲ್ಲವನ್ನು ಗುಳುಮ್ ಮಾಡ್ತೀರಿ ನೀವು ಮಾಡುವಂಥದ್ದು ಮಧ್ಯವರ್ಜನ ಶಿಬಿರದ ಅಸಲಿ ಅತ್ತಿ ಏನಿದೆ ನೋಡಿ ಅದನ್ನು ಕೆಲವರು ಹೇಳ್ತಾ ಇದ್ದಾರೆ ಅದು ಮುಂದಿನ ದಿನಗಳಲ್ಲಿ ಅದಕ್ಕೂ ವಿವರಣೆ ಕೊಡ್ತೇವೆ ನಾವು ಅಲ್ಲಿ ನೀವು ಏನೆಲ್ಲ ಮಾಡ್ತಾ ಇದ್ದೀರಿ ಅನಾಚಾರ ಅಂತ ಅಲ್ಲಿ ಅವರಿಗೆ ಮಾತ್ ಏನು ಅಮಲು ಬರುವಂಥ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ಅವರು ಹಾಗೆ ಮಾಡ್ತೀರಿ ಯಾರೆಲ್ಲ ಸ್ವಲ್ಪ ರೌಡಿ ಥರ ವರ್ತನೆ ಮಾಡ್ತಾರೆ ಕುಡಿದು ಅವರನ್ನೆಲ್ಲ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡುವಂಥ ಟ್ಯಾಬ್ಲೆಟ್ ಕೊಟ್ಟು ಅವರನ್ನು ಮೌನವಾಗಿ ಮಾಡಿ ನಿಮ್ಮ ಬೇಳೆ ಬೇಯಿಸ್ಕೊಳ್ತೀರಿ ಪುನಃ ಹೇಳ್ತೀರಿ ತಾಳಿ ಬಾಗ್ಯ ಉಳಿಸ್ತೇವೆ ಅಂತ ಆ ಮಹಿಳೆ ಹತ್ರ ಮನೆಗೆ ಹೋಗಿ ಸಾಲದ ಮಾತಾಡುವವನು ನಿಮ್ಮ ತಾಳಿಬಾಗ್ಯ ಉಳಿಸಿದ್ದು ನಮ್ಮ ಪೂಜ್ಯರು ಹಣ ಕಟ್ಟಿ ತಾಳಿಬಾಗ್ಯ ಯಾರದ್ದು ಯಾರಿಗೂ ಉಳಿಸ್ಲಿಕ್ಕೆ ಆಗುವುದಿಲ್ಲ ಅವನಿಗೆ ಸಮಯ ಬಂದಾಗ ಅವನು ಸಾಯ್ತಾನೆ ಆಗಿ ಸಾಯ್ಬೋದು ಹಾರ್ಟ್ ಅಟ್ಯಾಕ್ ಆಗಿ ಸಾಯಬಹುದು ಬೇರೆ ಬೇರೆ ಕಾಯಿಲೆ ಬಂದು ಸಾಯ್ಬೋದು ಕುಡಿದೇ ಸಾಯುವುದಲ್ಲ ತಾಳಿಬಾಗ್ಯ ಉಳಿಸ್ಲಿಕ್ಕೆ ಯಾರಿಂದಲೂ ಯಾರು ಯಾರ ತಾಳಿಬಾಗ್ಯ ಉಳಿಸ್ಲಿಕ್ಕೂ ಆಗುವುದಿಲ್ಲ ನಮ್ಮ ತಾ ಪೂಜ್ಯರು ತಾಳಿಬಾಗ್ಯ ಉಳಿಸಿದ್ದಾರೆ ಅವರಿಗೆ ಋಣಿಯಾಗಿರಬೇಕು ಏನು ಇಂಥ ಮಾತುಗಳೆಲ್ಲ ಇದನ್ನೆಲ್ಲ ಕೇಳಲಿಕ್ಕೆ ಅವರೇನು ನಿಮ್ಮ ಜೀತದಾಳುಗಳ ಇದು ಯಾವುದಕ್ಕೂ ಬಗ್ಗುವಂಥ ಅವಶ್ಯಕತೆ ಇಲ್ಲ ಯಾರು ಕೂಡ ಬಗ್ಗುವಂಥ ಅವಶ್ಯಕತೆ ಇಲ್ಲ ನೀವೆಲ್ಲರೂ ಕೂಡ ಜಾಗೃತರಾಗಬೇಕು ಒಗ್ಗಟ್ಟಾಗಬೇಕು ಎಲ್ಲರೂ ಒಗ್ಗಟ್ಟಾಗಬೇಕು ನಿಮ್ಮನ್ನು ಸಂಬಂಧಗಳನ್ನು ದೂರ ಮಾಡ್ತಾ ಇದ್ದಾರೆ ಫ್ಯಾಮಿಲಿ ಒಳಗೆ ಜಗಳ ಮಾಡಿಸ್ತಾ ಇದ್ದಾರೆ ಮತ್ತು ನಿಮ್ಮ ಹತ್ತಿರದ ಮನೆಯವರೊಟ್ಟಿಗೆ ಜಗಳ ಮಾಡಿಸ್ತಾ ಇದ್ದಾರೆ ಇಡೀ ಎಲ್ಲ ವ್ಯವಸ್ಥೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಡ್ತದೆ ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬೇಡಿ ಹೆದರುವಂಥ ಅವಶ್ಯಕತೆ ಇಲ್ಲ ನಿಮ್ಮ ಯಾವುದೇ ದಾಖಲೆಗಳಿಲ್ಲ ಅಥವಾ ನಿಮಗೆ ನಾಳೆ ಸಮಸ್ಯೆ ಆಗ್ತದೆ ಅಂತ ಇಲ್ಲ ಅಥವಾ ನಿಮ್ಮ ಮನೆ ಜಾಪ್ತಿ ಆಗ್ತದೆ ಅಂತಿಲ್ಲ ನಿಮಗೆ ಯಾವುದೇ ಕೇಸ್ ಆಗ್ತದೆ ಅಂತಿಲ್ಲ ಒಂದು ವೇಳೆ ಹೌದು ಆದರೆ ಅವರು ಕೋರ್ಟ್ ನೋಟಿಸ್ ಕೊಟ್ಟು ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕು ಅದನ್ನು ಅವರು ಮಾಡುವ ಮಾಡ್ತಾರೆ ನೋಡುವ ಕಾಯುವ ನಾವು ಅಂಥ ಒಂದು ವ್ಯವಸ್ಥೆಯೊಳಗೆ ಅವರು ಇದ್ದರೆ ಅವರು ಖಂಡಿತವಾಗಿಯೂ ಮಾಡಿ ಮತ್ತು ಯಾವುದೇ ರೀತಿ ಯಾರು ಕೂಡ ಭಯಪಡುವುದು ಬೇಡ ಎಲ್ಲರೂ ಕೂಡ ಪ್ರಬುದ್ಧರಾಗಿದ್ದೀರಿ ಜಾಗೃತರಾಗಿದ್ದೀರಿ ಇನ್ನಷ್ಟು ಪ್ರಬುದ್ಧರಾಗಿ ಇನ್ನಷ್ಟು ಜಾಗೃತರಾಗಿ ನಿಮ್ಮೊಟ್ಟಿಗೆ ನೂರಾರು ಸಾವಿರಾರು ಜನರನ್ನು ನಿಮ್ಮ ಸಾಲಿಗೆ ಸೇರಿಸಿಕೊಳ್ಳಿ ಎಲ್ಲರನ್ನು ಕೂಡ ಪ್ರಶ್ನೆ ಕೇಳಲಿಕ್ಕೆ ಅವರನ್ನು ಉತ್ತೇಜನ ನೀಡಿ ಅವರ ಹತ್ರ ಪ್ರಶ್ನೆ ಕೇಳಿಸಿ ನಿಮ್ಮ ಹಕ್ಕುಗಳನ್ನು ನೀವು ಕೇಳಬೇಕು ಯಾವುದೇ ರೀತಿಯಲ್ಲಿ ಭಯಪಡುವಂಥ ಅವಶ್ಯಕತೆಯೇ ಇಲ್ಲ ನಾವು ಇಷ್ಟನ್ನು ಹೇಳ್ತೇವೆ ಪ್ರತಿ ಸಲ ನಾವು ಇದೇ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ ನೀವು ಜಾಗೃತರಾಗಬೇಕು ಯಾವುದೇ ರೀತಿ ಭಯ ಪಡಬೇಡಿ ಅಂತ ನೀವು ಯಾರೆಲ್ಲ ಇದನ್ನು ಸ್ವೀಕಾರ ಮಾಡಿದ್ದೀರಿ ನೀವೆಲ್ಲರೂ ಕೂಡ ಗಟ್ಟಿಯಾಗಿದ್ದೀರಿ ಯಾರು ಇದು ನಮಗೆಲ್ಲ ಅಂತ ತಿಳ್ಕೊಂಡಿದ್ದಾರೆ ಕಟ್ತಾ ಇದ್ದಾರೆ ಅವರು ಕಟ್ಟಲಿ ಅದು ಅವರ ಕರ್ಮ ನಾವೇನು ಮಾಡಲಿಕ್ಕೆ ಆಗೋದಿಲ್ಲ ಇನ್ನು ಏನು ನಿರ್ಧಾರ ಇದೆ ನೋಡಿ ಅದೆಲ್ಲ ನೀವೇ ಮಾಡಬೇಕು ಮಾಹಿತಿ ಕೊಡುವಂಥದ್ದು ಅಲ್ಲಿ ತಪ್ಪು ನಡೀತಾ ಇದೆ ಅಂತ ನಮ್ಗೆ ಗೊತ್ತಾದ ಮೇಲೆ ಅದನ್ನು ಜನಸಾಮಾನ್ಯರಿಗೆ ತಿಳಿಸುವುದು ನಮ್ಮದೊಂದು ಕರ್ತವ್ಯ ಅದನ್ನು ನಾವು ಮಾಡ್ತಾ ಇದ್ದೇವೆ ಅದನ್ನು ಸ್ವೀಕರಿಸ್ತಿರೋ ಬಿಡ್ತಿರೋ ಪಾಲಿಸ್ತಿರೋ ಅದೆಲ್ಲವೂ ಕೂಡ ನಿಮಗೆ ಬಿಟ್ಟದ್ದು ಅಷ್ಟು ಮಾತ್ರ ನಾವು ಹೇಳ್ತಾ ಇದ್ದೇವೆ ಬೇರೆ ಏನು ನಾವು ನಿಮಗೆ ಸಾಲ ಕಟ್ಟಬೇಡಿ ಅದೆಲ್ಲ ನಾವು ಹೇಳಲಿಕ್ಕೆ ಯಾರು ಕೂಡ ನಾವು ಇದಲ್ಲ ನಾವೇನಾದ್ರ ನಿಮಗೆ ಹಕ್ಕುದಾರರೇ ಅಲ್ಲ ಆ ಥರ ಹೇಳಲಿಕ್ಕೆ ಆಗೋದಿಲ್ಲ ನಮಗೆ ನೀವೇ ಅದನ್ನೇ ತಿಳ್ಕೊಳ್ಬೇಕು ಸಾಲ ಕಟ್ಟಬೇಕಾ ಬೇಡಬೇ ಬೇಡ ಅಂತ ನಿರ್ಧಾರ ಮಾಡುವವರು ನೀವು ಸರಿ ಇಲ್ಲ ಅಂತ ಹೇಳಲಿಕ್ಕೆ ಮಾಹಿತಿ ಕೊಡಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ ಅಷ್ಟೇ ಜಸ್ಟಿಸ್ ಫಾರ್ ಸೌಜನ್ಯ